ಓಕೆ, ಈಗಾಗಲೇ ಗಮನಿಸ್ತಾ ಇರಬಹುದು, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸ್ನ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಜೊತೆಗೆ ಸಾಕಷ್ಟು ಮೂಲಗಳಿಂದ ಮಾಹಿತಿ ಬರ್ತಾ ಇರುವಂತದ್ದು ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಈ ಸೌಜನ್ಯ ಕೇಸಲ್ಲಿ SIT entry ಆಯಿತು ಅಂತ. ಅದಲ್ಲ, SIT ಮೂಲಗಳಿಂದಲೇ ರೆಬೆಲ್ ಟಿವಿಗೆ ಮಾಹಿತಿ ಸಿಕ್ಕಿದೆ. ಈಗ ಸೌಜನ್ಯ ಕೇಸಲ್ಲಿ SIT ತನಿಖೆಯನ್ನ ಮಾಡ್ತಾ ಇಲ್ಲ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸೌಜನ್ಯ ವಿಚಾರದಲ್ಲಿ SIT ಅಧಿಕಾರಿಗಳು ಎಂಟ್ರಿಯನ್ನ ಕೊಟ್ಟಿಲ್ಲ. ಅಂದ್ರೆ ಸೌಜನ್ಯ ಏನು ರೇಪ್ ಅಂಡ್ ಮರ್ಡರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸ್ ತನಿಖೆಗೆ ಹೋಗ್ತಾ ಇಲ್ಲ. ಈ ಬುರುಡೆ ಗ್ಯಾಂಗ್ ಯಾವ ರೀತಿಯಾಗಿ ಮಾಹಿತಿಗಳನ್ನ ಕೊಟ್ಟಿತ್ತೋ ಆ ಬುರುಡೆ ಗ್ಯಾಂಗ್ನ ಮಾಹಿತಿಗೆ ಅನುಗುಣವಾಗಿ ಈಗ ತನಿಖೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸ್ವತಃ SIT ಮೂಲಗಳಿಂದ ರೆಬಲ್ ಟಿವಿಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಸೌಜನ್ಯ ಪ್ರಕರಣಕ್ಕೆ SIT entry ಆಗ್ಲೇ ಇಲ್ಲ. ರೆಬೆಲ್ ಟಿವಿಗೆ SIT ಮೂಲಗಳಿಂದ ಸ್ಫೋಟಕ ಮಾಹಿತಿ ಇದು. ಉದಯ್ ಕುಮಾರ್ ಜೈನ್ ವಿಚಾರಣೆಯನ್ನ ಈಗಾಗಲೇ ನಡೆಸಿದೆ SIT. Soujanya ಹತ್ಯೆ ಸಂಬಂಧ SIT ವಿಚಾರಣೆ ನಡೆಸಿಲ್ಲ. ಮತ್ತೆ ಮತ್ತೆ ಅದೇ ವಿಚಾರ ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಸೌಜನ್ಯ ಹತ್ಯೆ ಸಂಬಂಧ SIT ವಿಚಾರಣೆ ನಡೆಸಿಲ್ಲ. ಸಾಕಷ್ಟು ಗೊಂದಲ ಆಗಿತ್ತು, ಸಾಕಷ್ಟು ಗೊಂದಲ. ಯಾಕಂತ ಹೇಳಿದ್ರೆ, ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ರೇಪ್ ಅಂಡ್ ಮರ್ಡರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ರ ಅಂತ. ಆದ್ರೆ ಇದಲ್ಲ, ಏನಿ ಬುರುಡೆ ಗ್ಯಾಂಗ್ ಏನೆಲ್ಲ ಮಾಹಿತಿಗಳನ್ನ ಕೊಟ್ಟಿತ್ತಲ್ವಾ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಈಗ ನಡ್ಕೊಂಡು ಹೋಗ್ತಾ ಇದೆ. ಹಂತ ಹಂತವಾಗಿ ತನಿಖೆಯನ್ನ ನಡೆಸ್ತಾ ಇದ್ರೆ SIT ಅಧಿಕಾರಿಗಳು. ಯಾಕಂತ ಹೇಳಿದ್ರೆ, ಈ ಚಿನ್ನ ಏನ್ ಮಾಹಿತಿಗಳನ್ನ ಕೊಟ್ಟಿದ್ನಲ್ಲ, ಈ ಅನಾಮಿಕ ಅಂತ ಹೇಳ್ಕೊಂಡು ಬಂದವನು ಭೀಮಾ, ಆತನನ್ನ ಈಗಾಗಲೇ ಕಸ್ಟಡಿಗೆ ಪಡೆದುಕೊಂಡು SIT ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ತನಿಖೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾನೆ ಆತ, ದೆಹಲಿಗೆ ಬುರುಡೆ ತಗೊಂಡು ಹೋಗಿದ್ದಾನೆ, ಇನ್ನೊಂದ್ ಕಡೆಯಲ್ಲಿ ತಮಿಳುನಾಡಿನಲ್ಲೂ ಕೂಡ ನಾನು ವಾಸ ಮಾಡ್ತಾ ಇದ್ದೀನಿ, ಸೊ ಮಂಡ್ಯ ಮೂಲದವನು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನಿ ಸ್ಪಾಟ್ ಅಲ್ಲೆಲ್ಲ ಹೋಗಿ ತನಿಖೆಗಳನ್ನ ಈಗಾಗಲೇ SIT ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಮಾಹಿತಿಗಳನ್ನು ಕೂಡ ಕಲೆಯನ್ನ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಇನ್ ದೆಹಲಿಗೆ ಹೋಗುವಂತ ಚಾನ್ಸಸ್ ಕೂಡ ಇದೆ, ತಮಿಳುನಾಡಿಗೂ ಕೂಡ ಹೋಗುವಂತ ಚಾನ್ಸಸ್ಗಳು ಇರುವಂತದ್ದು. ಅದೇನೇನ್ ತನಿಖೆಗೆ ಬೇಕು ಅವೆಲ್ಲ ಮಾಹಿತಿಗಳನ್ನು ಈಗ SIT ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಜೊತೆಗೆ ಏನು ಸೌಜನ್ಯ ತಾಯಿ ಈ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ SIT ಅಧಿಕಾರಿಗಳಿಗೆ. ಸೊ ಅದಕ್ಕೆ ಅನುಗುಣವಾಗಿ ಈಗ ತನಿಖೆಯನ್ನು ಕೂಡ ನಡೆಸುವಂತ ಸಾಧ್ಯತೆಗಳು ಇರುವಂತದ್ದು. ದಿವಿತ್,
ಎಸ್, ಓಕೆ. ನೆಕ್ಸ್ಟು ಇದೆಲ್ಲ ನೋಡ್ತಾ ಇರುವಾಗ ಏನನ್ಸುತ್ತೆ, SIT ಮೂಲಗಳಿಂದ ಸ್ಫೋಟಕ ಮಾಹಿತಿ ಲಭ್ಯ ಆಗಿರೋದು. ನಾನು ನಿನ್ನೆಯಿಂದಲೂ ಕೂಡ ಹೇಳ್ತಾನೆ ಇದ್ದೆ, ಸೌಜನ್ಯ ಹತ್ಯೆ ಸಂಬಂಧ SIT ಎಲ್ಲ ಇದು ಬಂದಿರೋದು.
ಸೌಜನ್ಯ ಸಂಬಂಧ ಅಲ್ಲ ಇದು SIT ಬಂದಿರೋದು. ಈ SIT ಬಂದಿರೋದು ಚಿನ್ನಯ್ಯ ನೀಡಿದಂಥ ಒಂದಷ್ಟು ಹೇಳಿಕೆ. ಅಂದರೆ ಧರ್ಮಸ್ಥಳ ಶವಹೂತ ಪ್ರಕರಣದ ವಿಚಾರವಾಗಿ ನೀವು ನೋಡಿದ್ರಾ ಅನ್ನೋ ಲೆಕ್ಕಾಚಾರ. ಸೊ ಹಾಗಾಗಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಚಿನ್ನಯ್ಯನ ಹೇಳಿಕೆಯ ಆಧಾರದ ಮೇಲೆ ಆತನಿಗೆ ಕೇಳಿರೋದು. ಓಕೆ, ಮುಂದಿನ ಬ್ರೇಕಿಂಗ್ ಅನ್ನು ನೋಡೋದಾದ್ರೆ ಚಿನ್ನಯ್ಯ ನೀಡಿದ ಮಾಹಿತಿಯಂತೆ ಉದಯ್ ಜೈನ್ ವಿಚಾರಣೆ ಆಗಿದೆ. ಉದಯ್ ಜೈನ್ ವಿಚಾರಣೆ ಆಗಿದೆ. ಕೋರ್ಟ್ನಲ್ಲಿ ಉದಯ್ ಜೈನ್ ಹೆಸರು ಹೇಳಿದ್ದ ಚಿನ್ನಯ್ಯ, ಉದಯ್ ಜೈನ್ ಸೇರಿ ಹಲವರ ಹೆಸರು ಉಲ್ಲೇಖಿಸಿದ್ದ ಚಿನ್ನಯ್ಯ. ಇದೇ ವಿಚಾರವಾಗಿ ಉದಯ್ಗೆ SIT notice ನೀಡಿದೆ. ಮೃತದೇಹಗಳನ್ನು ಹೂತು ಹಾಕಲು ಸೂಚನೆ ನೀಡುವುದು ಕೋರ್ಟ್ನಲ್ಲಿ ಹೇಳಿಕೆ ವೇಳೆ ಉದಯ್ ಜೈನ್ ಹೆಸರು ಬಂದಿತ್ತು. ಹಾಗಾಗಿ ಒಂದಷ್ಟು ತನಿಖೆಯ ಅಂತರಾಳವನ್ನು ಕೆದಕಿ ನೋಡಿದಾಗ, ತನಿಖೆಯ ಆಧಾರವನ್ನು ನೋಡಿದಾಗ ಅಲ್ಲಿ ಉದಯ್ ಜೈನ್ ಹೆಸರು ಉಲ್ಲೇಖವಾಗಿದೆ. ಎಲ್ಲಿ? ಕೋರ್ಟ್ನಲ್ಲಿ ಹೇಳಿಕೆ ಕೊಡುವಂಥ ಸಂದರ್ಭದಲ್ಲಿ. ಹಾಗಾಗಿ ನೀವು ಶವವನ್ನು ಹೂಳುವ ಸಂದರ್ಭದಲ್ಲಿ ನೀವಿದ್ರ ಅನ್ನುವಂಥ ಲೆಕ್ಕಾಚಾರ. ಚಿನ್ನಯ್ಯ ನೀಡಿದ ಮಾಹಿತಿಯಂತೆ ಉದಯ್ ಜೈನ್ ವಿಚಾರಣೆ ಮಾಡಲಾಗಿದೆ. ಕೋರ್ಟ್ನಲ್ಲಿ ಉದಯ್ ಜೈನ್ ಹೆಸರು ಹೇಳಿದ್ದ ಚಿನ್ನಯ್ಯ, ಉದಯ್ ಜೈನ್ ಸೇರಿ ಹಲವರ ಹೆಸರು ಕೂಡ ಉಲ್ಲೇಖಿಸಿದ್ದ. ಇದೇ ವಿಚಾರವಾಗಿ ಉದಯ್ಗೆ SIT notice ನೀಡಿದೆ. ಮೃತದೇಹಗಳನ್ನು ಹೂತು ಹಾಕಲು ಸೂಚನೆ ನೀಡುವುದು ಕೋರ್ಟ್ನಲ್ಲಿ ಹೇಳಿಕೆ ವೇಳೆ ಉದಯ್ ಜೈನ್ ಹೆಸರು ಹೇಳಿದ್ದ. ಈ ನೋಡಿ, ಇಲ್ಲಿಗೆ ಯಾಕೆ ಕರೆಸಿದ್ರು ಅಂತಂದ್ರೆ, ಉದಯ್ ಜೈನ್ ಯಾಕೆ ಕರೆಸಿದ್ರು ಅಂತಂದ್ರೆ ಕೋರ್ಟ್ನಲ್ಲಿ ಕೊಟ್ಟಂತ ಹೇಳಿಕೆ ಯಾರು? ಚಿನ್ನಯ್ಯ. ಏನಂತ ಹೇಳಿಕೆ ಕೊಟ್ಟಿರ್ಬೋದು ನಿಮ್ಮೆಲ್ಲರ ಊಹೆ ಪ್ರಕಾರ? ಆತ ಕೋರ್ಟ್ನಲ್ಲಿ ಹೇಳಿಕೆ ಕೊಡುವಾಗ, ಅಂದರೆ 164 ಹೇಳಿಕೆ ಕೊಡುವಾಗ, ಧರ್ಮಸ್ಥಳದಲ್ಲಿ ಸಹಜ ಸಾವಾಗಿರ್ಬೋದು ಅಥವಾ ಅಸಹಜ ಸಾವಾಗಿರ್ಬೋದು, ತನಿಖೆ ನಡೀತಾ ಇದೆ. ಆದರೆ ಈ ಮೇಲ್ನೋಟಕ್ಕೆ SIT ಮೂಲಗಳಿಂದ ಬಂದಿರೋದು ಒಂದಷ್ಟು ಸಹಜ ಸಾವುಗಳು ಅಂಥೇಳಿ, ಹಾಗಾಗಿ ಈ ವ್ಯಕ್ತಿ ಇದನಲ್ಲ ಉದಯ್ ಜೈನ್, ಈತ ಸ್ಥಳೀಯ, ಈತನಿಗೂ ಮಾಹಿತಿ ಬರ್ತಾ ಇತ್ತು, ಈತನಿಗೂ ಕೂಡ ಮಾಹಿತಿ ಹೋಗ್ತಾ ಇತ್ತು. ಸೊ ಹಾಗಾಗಿ ಈತ ಕೂಡ ಅಲ್ಲಿ ಇರ್ತಿದ್ದ ಅಂತ ಚಿನ್ನಯ್ಯ ಕೊಟ್ಟಿರುವಂಥ ಹೇಳಿಕೆ ಇದೆ. ಎಲ್ಲರೂ ಅಂದ್ಕೊಂಡಿದ್ರು ಸೌಜನ್ಯ ವಿಚಾರವಾಗಿ ಬಂದ, ಸೌಜನ್ಯ ಏನು ತಾಯಿ ಕುಸುಮಾವತಿ ಕೊಟ್ಟಿರುವಂಥ ದೂರಿನ ಆಧಾರದ ಮೇಲೆ ಈತನನ್ನು ಕರೆಸಿದ್ರ, ಕರೆಸಿ. ಆದರೆ ಉದಯ್ ಜೈನ್ ಕೊಟ್ಟಂತ ನನ್ನ ಹೇಳಿಕೆಗಳನ್ನು ನೋಡಿದ್ರೆ ಸೌಜನ್ಯ ವಿಚಾರವಾಗಿ ಕರೆಸಿರೋದು ಅನ್ನೋ ಲೆಕ್ಕಾಚಾರ. ಉದಯ್ ಜೈನ್ ಕೊಟ್ಟಂತ ಹೇಳಿಕೆ ಹಂಗಿತ್ತು. ಎಲ್ಲೋ ಉದಯ್ ಜೈನು ಇದು ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಧರ್ಮಸ್ಥಳದಲ್ಲಿ ಶವಹೂತ ಪ್ರಕರಣಕ್ಕೆ ಆತ ನನ್ನ ಮೇಲೆ, ಅಂದ್ರೆ ನಾನಿದ್ದೆ ಅಂತ ಹೇಳಿದಕ್ಕೆ ನನ್ನ ಕರೆಸಿ ವಿಚಾರಣೆ ಮಾಡಿದ್ರು ಅಷ್ಟೇ ಅಂತ ಏನು ಹೇಳಿಲ್ಲ ಈತ. ಈತ ಧರ್ಮಸ್ಥಳ ಶವಹೂತ ಪ್ರಕರಣದಲ್ಲಿ ಈತ ನಮ್ಮ ಮೇಲೆ ಹಿಂಗೆ ಆರೋಪ ಮಾಡಿ ಇಲ್ಲಿ ಷಡ್ಯಂತ್ರ ರೂಪಿಸಲಾಗ್ತಾ ಇದೆ ನನ್ನ ಮೇಲೂ ಕೂಡ ಅಂತೇಳಿ ಸೌಜನ್ಯ ವಿಚಾರಕ್ಕೆ ತನ್ನನ್ನು ಕರೆಸಿದ್ರೇನೋ ಅನ್ನೋ ಲೆಕ್ಕಾಚಾರದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿರೋದು. ಆದರೆ SITಯಿಂದ ಬಂದಿರೋ ಮಾಹಿತಿ ಏನು? ಧರ್ಮಸ್ಥಳ ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವನನ್ನು ಕರೆಸಿರೋದು ಅಂತ. ಏನೋ ಅಪ್ಪ, ಅದೇನೋ ಸರಿಯಾಗಿ ಗೊತ್ತಿಲ್ಲ.
ಅದು ಏನು ಅಂತ ಸರಿಯಾಗಿ ಗೊತ್ತಿಲ್ಲ. ಕೋರ್ಟ್ನಲ್ಲಿ ಹೇಳಿಕೆ ವೇಳೆ ಉದಯ್ ಜೈನ್ ಹೆಸರನ್ನ ಹೇಳಿದ್ದ ನಿಕೇಶ್.
ಎಸ್, ಈಗಾಗಲೇ ಗಮನಿಸ್ತಾ ಇರಬಹುದು, ಈಗಾಗಲೇ SIT ಅಧಿಕಾರಿಗಳು ತನಿಖೆಗೆ ಬುಲಾವು ಕೊಟ್ಟರು, ತನಿಖೆಗೆ ಬಂದ್ರು ಉದಯ್ ಜೈನ್.
ಎಸ್,
ಹಾಗಾದ್ರೆ ಉದಯ್ ಜೈನ್ ಏನ್ ಹೇಳಿದ್ರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಇದು SIT ಮೂಲಗಳಿಂದ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಉದಯ್ ಜೈನ್ ಬಂದಂತ ಸಂದರ್ಭದಲ್ಲಿ ಒಂದಿಷ್ಟು ಮಾಹಿತಿಗಳನ್ನ ಹಂಚಿಕೊಂಡಿದ್ದಾರೆ SIT ಅಧಿಕಾರಿಗಳ ಮುಂದೆ. ನಾನೊಬ್ಬ ಸ್ಥಳೀಯ, ಸಾವಿನ ವಿಚಾರ ನಮಗೂ ಗೊತ್ತಾಗಿತ್ತು. ಅಂದ್ರೆ ಈ ಆತ್ಮಹತ್ಯೆ ಇರ್ಬೋದು, ಅಸಹಜವಾಗಿ ನೀರಿನಲ್ಲಿ ಮುಳುಗಿ ಸತ್ತವರು, ಅಪರಿಚಿತ ಶವಗಳ ಬಗ್ಗೆ ವಿಚಾರಗಳು ನಮ್ಮ ಕಿವಿಗೂ ಕೂಡ ಬೀಳ್ತಾ ಇತ್ತು. ಯಾಕಂತ ಹೇಳಿದ್ರೆ ಅಲ್ಲಿನ ಸ್ಥಳೀಯ ಆತ ಅಲ್ಲಿ ಆಟೋ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ. ಈಗ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ನಗರ ಪ್ರದೇಶದಲ್ಲಾಗ್ಲಿ ಎಲ್ಲೇ ಆಗ್ಲಿ, ಅಲ್ಲಿ ಸ್ಥಳೀಯರಂದ ತಕ್ಷಣ ಅಲ್ಲಿ ಏನೋ ಸಾವಾದ್ರೆ ಅಥವಾ ಇನ್ನೇನಾದ್ರೂ ಆದ್ರೆ ಗೊತ್ತಾಗತ್ತೆ. ಅದೇ ತರದಲ್ಲಿ ಈತನು ಕೂಡ ಒಂದಿಷ್ಟು ಮಾಹಿತಿಗಳನ್ನ SIT ಅಧಿಕಾರಿಗಳ ಮುಂದೆ ಹಂಚಿಕೊಂಡಿದ್ದಾನೆ. ಆತ್ಮಹತ್ಯೆ ಇರ್ಬೋದು, ಅಸಹಜವಾಗಿ ನೀರಿನಲ್ಲಿ ಮುಳುಗಿ ಸತ್ತವರು ಇರ್ಬೋದು, ಅಥವಾ ಅಪರಿಚಿತ ಶವಗಳ ಬಗ್ಗೆ ವಿಚಾರಗಳು ನನ್ನ ಕಿವಿಗೂ ಕೂಡ ಬೀಳ್ತಾ ಇತ್ತು. ನಾವು ಅನೇಕ ಬಾರಿ ಘಟನಾ ಸ್ಥಳಕ್ಕೆ ಹೋಗಿ ನೋಡ್ತಾ ಇದ್ವಿ. ಸ್ಥಳೀಯರು ಅಂತ ಪೊಲೀಸರು ನಮ್ಮನ್ನ ಪಂಚರ್ನಾಗಿ ಬಳಸಿದ್ದಾರೆ. ಹಲವು ಬಾರಿ ಪಂಚನಾಮೆಗೆ ನಾವು ಕೂಡ ಸಹಿಯನ್ನ ಹಾಕಿದ್ದೀವಿ. ಆ ಸಮಯದಲ್ಲಿ ಈ ಚಿನ್ನಯ್ಯನನ್ನ ಸಹ ನಾವಲ್ಲಿ ನೋಡಿದ್ವಿ. ಕೊಲೆ ಹಾಗೆ ಮೃತದೇಹ ಹೂತ ಕೇಸ್ಗೂ ನಮಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಮತ್ತೆ ವಿಚಾರಣೆಗೆ ಕರೆದ್ರೆ ಬರಬೇಕು ಅಂತ ಈಗಾಗಲೇ SIT ಅಧಿಕಾರಿಗಳು ಹೇಳಿ ಕಳಿಸಿದ್ದಾರೆ. ನೋಡಿ, ಇದು ಉದಯ್ ಜೈನ್ ಹೇಳಿರುವಂತ ಮಾಹಿತಿಗಳು SIT ಅಧಿಕಾರಿಗಳ ಮುಂದೆ. ನಾನೊಬ್ಬ ಸ್ಥಳೀಯನಾದ ಕಾರಣ ಅಲ್ಲೇನಾದ್ರೂ ಸಹಜವಾಗಿ ಸಾವನ್ನಪ್ಪಿದ್ರೆ ಅಥವಾ ಅಸಹಜವಾಗಿ ಸಾವನ್ನಪ್ಪಿದ್ರೆ ಅಥವಾ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅಥವಾ ನದಿಯಲ್ಲಿ ಯಾರು ಬಳ್ಕೊಂಡು ಬಂದ್ರೆ, ಹೆಣಗಳ ತೇಲ್ಕೊಂಡು ಬಂದ್ರೆ, ಸೊ ಇಂಥ ಸಂದರ್ಭದಲ್ಲಿ ನಾನು ಸ್ಥಳೀಯನಾದ ಕಾರಣ ನನಗೊಂದಿಷ್ಟು ಮಾಹಿತಿಗಳು ಸಿಗ್ತಾ ಇತ್ತು, ಬರ್ತಾ ಇತ್ತು. ಯಾಕಂತ ಹೇಳಿದ್ರೆ ಅಲ್ಲಿನ ಸ್ಥಳೀಯ ಗೊತ್ತಾಗತ್ತೆ. ಸೊ ಆ ಕಾರಣದಿಂದ ನಾವು ಆ ಘಟನಾ ಸ್ಥಳಕ್ಕೂ ಕೂಡ ಹೋಗ್ತಾ ಇದ್ವಿ. ಆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಪೊಲೀಸರು ಏನೋ ಪಂಚನಾಮೆಗೆ ಬರ್ತಾರಲ್ಲ, ಆ ಸಂದರ್ಭದಲ್ಲಿ ಸ್ಥಳೀಯರಲ್ವಾ ಒಂದು ಸಿಗ್ನೇಚರ್ ಅನ್ನ ಹಾಕೊಳ್ತಾ ಇದ್ರು. ನಾನು ಕೂಡ ಕೆಲವೊಂದು ಬಾರಿ ಸಿಗ್ನೇಚರ್ಗಳನ್ನ ಹಾಕಿದ್ದೀನಿ. ಆದ್ರೆ ಈ ಹೆಣ ಹೂತಿದ್ರಲ್ಲ, ಆ ವಿಚಾರಕ್ಕೂ ನಮಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ, ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಉದಯ್ ಜೈನ್. ಸೊ ಇನ್ನೊಂದ್ ಕಡೆಯಲ್ಲಿ ಈಗಾಗಲೇ ಚಿನ್ನಯ್ಯನ ಮಾಹಿತಿಗಳನ್ನ ಕೊಟ್ಟಿದ್ದಾನೆ SIT ಅಧಿಕಾರಿಗಳ ಮುಂದೆ. ಅದರಲ್ಲೂ ಈ ಮೂವರ ಹೆಸರನ್ನ ಹೇಳಿರುವಂತ ಹಿನ್ನೆಲೆಯಲ್ಲಿ ಸೊ ಇವ್ರ ಮೂರು ಜನರಿಗೂ ಕೂಡ ಈಗ ಬುಲಾವ್ ಕೊಟ್ಟಿದ್ದಾರೆ, ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಎಲ್ಲರೂ ಬಂದು ತನಿಖೆಯನ್ನು ಎದುರಿಸಬೇಕಾಗತ್ತಂತ ಹೇಳಿದ್ದಾರೆ. ಇದೆಲ್ಲವೂ ಕೂಡ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತ ತನಿಖೆಗಳು.
ಹೌದು, ಹಲವು ಬಾರಿ ಪಂಚನಾಮೆ. ಪಂಚನಾಮೆ ಅಂತಂದ್ರೆ ಮಹಜರು.
ಮಹಜರಿಗೆ ಸಹಿ ಹಾಕಿದ್ದಾರೆ. ಮಹಜರಿಗೆ ಸಹಿ ಹಾಕಿ ಹಲವು ಬಾರಿ ಮಹಜರಲ್ಲೂ ಕೂಡ ಇವರು ಭಾಗಿಯಾಗಿದ್ದಾರೆ. ಆಮೇಲೆ ವಿಚಾರಣೆಗೆ ಕರೀರಿ ಅಂತ ಹೇಳಿದ್ಯಂತೆ, ಕರೆದ್ರೆ ಖಂಡಿತವಾಗ್ಲೂ ನಾನು ಬರ್ತೀನಿ ಅಂತಲೂ ಕೂಡ ಹೇಳಿದಾರಂತೆ. ಆಮೇಲೆ ನನಗೆ ಯಾವಾಗ ಬೇಕಾದ್ರೂ ಯಾವ ಕ್ಷಣದಲ್ಲಿ ಬೇಕಾದರೂ ನೀವು ಬ್ರೈನ್ ಮ್ಯಾಪಿಂಗ್ ಮಾಡ್ಬೋದು ಅಂತಲೂ ಕೂಡ ಈ ಉದಯ್ ಜೈನ್ ಹೇಳ್ತಾ ಇರೋದು. ಈ ಉದಯ್ ಜೈನ್ ಯಾರು? ಈತ ಒಬ್ಬ ಆಟೋ ಡ್ರೈವರು, ಅಲ್ಲಿರುವಂಥ ಆಟೋ ಡ್ರೈವರು. ಈ ಧೀರಜ್ ಜೈನ್ ಇವರೆಲ್ಲ ಯಾರು? ಬಾಹುಬಲಿ ಬೆಟ್ಟದಲ್ಲಿ ಒಂದು ಸ್ಟುಡಿಯೋನ ಇಟ್ಕೊಂಡು ಇವರೆಲ್ಲ ಬಿಸ್ನೆಸ್ ನಡೆಸ್ತಾ ಇದ್ದಾರೆ. ಮತ್ತು ಧರ್ಮಸ್ಥಳ ದೇವಸ್ಥಾನಕ್ಕೆ ಬಹಳ ಹತ್ತಿರವಾಗಿರೋರು. ಸೊ ಹಾಗಾಗಿ ಒಂದಷ್ಟು ಈತನ ಬಗ್ಗೆ ಹೇಳಿಕೆಯನ್ನು ಕೊಡೋ ಸಂದರ್ಭದಲ್ಲಿ ಯಾರು ಚಿನ್ನಯ್ಯ ಇರೋ ಸತ್ಯವನ್ನು, ಅಂದರೆ ಈತ ಬರ್ತಿದ್ದ, ಈತ ಇರ್ತಿದ್ದ ಅನ್ನೋದನ್ನು ತಿಳಿಸಿರೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಮತ್ತೆ ಒಂದು ವೇಳೆ ವಿಚಾರಣೆಗೆ ಬರಬೇಕು ಅಂತಂದರೆ ಬನ್ನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಈತ ಏನು ಹೇಳಿದ್ದಾನೆ, ನಮಗೂ ಮತ್ತೆ ಅಲ್ಲಿ ನಡೆದಿರುವಂಥ ಕೊಲೆಗಳಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾನೆ. ಯಾರು? ಉದಯ್ ಜೈನ್. ಸಾವಿನ ವಿಚಾರ ನಮಗೂ ಕೂಡ ಗೊತ್ತಾಗ್ತಾ ಇತ್ತು, ನಾವು ಅಲ್ಲಿ ಬರ್ತಾ ಇದ್ವಿ, ನೋಡ್ತಾ ಇದ್ವಿ, ಒಂದಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಈಗ ಉದಾಹರಣೆಗೆ ಒಂದಷ್ಟು ನಂಬಿಕೆಗಳಿತ್ತು ಧರ್ಮಸ್ಥಳದಲ್ಲಿ, ಒಂದಷ್ಟು ನಂಬಿಕೆಗಳಿತ್ತು, ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರೆ ನಮಗೆ ಮುಕ್ತಿ ಸಿಗುತ್ತೆ ಅಂಥೇಳಿ ಆ ಒಂದು ಇದರ ಮೇಲೆ ನಾವು ಒಂದಷ್ಟು ಜನ ಅಲ್ಲಿ ಆತ್ಮಹತ್ಯೆ ಮಾಡ್ಕೋತಾ ಇದ್ರು, ಹಾಗಾಗಿ ನಾವಲ್ಲಿ ಹೋಗ್ತಾ ಇದ್ವಿ ಅಂತೇಳಿ. ಎಸ್, ನೆಕ್ಸ್ಟು ನೋಡುವ.